Welcome back to Siddhashree G K channel. ಈ ಒಂದು ತರಗತಿಯಲ್ಲಿ ನಾವು ಎಲ್ಲ ಒಂದು ಬೋಧನಾ ಶಾಸ್ತ್ರಕ್ಕೂ ಅದರಲ್ಲಿ ಭಾಷೆ ಬೋಧನೆಯ ವಿವಿಧ ಪದ್ಧತಿಗಳ ಕುರಿತು ನೋಡೋಣ. ಈ ಒಂದು ಪದ್ಧತಿಗಳ ಮೇಲೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡರಲ್ಲೂ ಸಹ ಇದರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತಾವಂತ ಹೇಳ್ಬೋದು. ಸೊ ಈ ಒಂದು ಭಾಷಾ ಬೋಧನೆಯ ವಿವಿಧ ಪದ್ಧತಿಗಳಲ್ಲಿ ನಾವು ಎರಡು ಪ್ರಕಾರದ ಪದ್ಧತಿಗಳು ನೋಡ್ತೀವಿ. ಅದಕ್ಕಿಂತ ಮೊದಲು ನಾನೇನು ಹೇಳ್ತೀನಂದರೆ, ಈ ಒಂದು ಚಾನಲ್ ನೋಡ್ತಾ ಇದ್ದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೆ ಶೇರ್ ಮಾಡಿ. ಇದರಲ್ಲಿ ಎರಡು ಪದ್ಧತಿಗಳು ನೋಡ್ತೀವಿ. ಮೊದಲನೇದಾಗಿ ಸಾಂಪ್ರದಾಯಿಕ ಪದ್ಧತಿಗಳು, ಅಂದರೆ ಹಿಂದಿನಿಂದಲೂ ಮಾಡ್ಕೋತಾ ಬಂದಿರುವ ಪದ್ಧತಿಗಳು ಸಾಂಪ್ರದಾಯಿಕ. ಆ ಈಗಿನ ಅಂದರೆ ಆಧುನಿಕ ಪದ್ಧತಿಗಳು ಈ ಒಂದು ದಿನಗಳಲ್ಲಿ ನಾವು ಹೊಸ ಹೊಸ ಪದ್ಧತಿಗಳು ಸಹ ನಾವು ಯೂಸ್ ಮಾಡ್ತೀವಿ. ಎರಡು ಎಷ್ಟು ಪದ್ಧತಿಗಳಿವೆ, ಆಧುನಿಕ ಮತ್ತು ಸಾಂಪ್ರದಾಯಿಕ. ಸೊ ನಾವು ಒಂದು ಪದ್ಧತಿಗಳು ನೆನ್ಪಿಟ್ಕೊಂಡ್ರೂ ಸಹ ಇನ್ನೊಂದು ಪದ್ಧತಿಗಳು ನೆನ್ಪಿಡ್ಲಾರ್ದೆ ಇದ್ದರೂ ಕೂಡ ನಾವು ಆನ್ಸರ್ ಮಾಡ್ಬೋದು. ಹೇಗಂತ ನೋಡೋಣ ಬರ್. ಫಸ್ಟ್ ಒನ್ನು ಫಸ್ಟ್ ಒನ್ ಯಾವುದು? ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ಕಂಡುಬರುವ ಯಾವ್ಯಾವ ಎಕ್ಸಾಂಪಲ್ ನೋಡೋಣ ಬರ್ರಿ. ಸಾಂಪ್ರದಾಯಿಕ ಪದ್ಧತಿಯ ಉದಾಹರಣೆ ಕಥನ ಪದ್ಧತಿ. ಸೊ ಹಿಂದಿನಿಂದಲೂ ಕಥೆಯ ಮೂಲಕನೇ ಈ ಪದ್ಧತಿಗಳು ಯೂಸ್ ಮಾಡ್ತಿದ್ರು. ಎರಡನೇದು ಬಂದು ಉಪನ್ಯಾಸ. ಇದು ಎಲ್ರಿಗೂ ಗೊತ್ತಿರ್ತದೆ ಉಪನ್ಯಾಸ ಪದ್ಧತಿ. ಯಾಕಂದರೆ ಹಿಂದೆ ಜಾ ಹೆಚ್ಚಾಗಿ ಶಿಕ್ಷಕ ಕೇಂದ್ರಿತ ಆಗಿರುವುದರಿಂದ ಉಪನ್ಯಾಸ ಪದ್ಧತಿನೇ ಯೂಸ್ ಮಾಡ್ತಿದ್ರು. ನೆಕ್ಸ್ಟು ಪ್ರಶ್ನೋತ್ತರ ಪದ್ಧತಿ. ಇದಕ್ಕೆ ಇನ್ನೊಂದು ಹೆಸರು ಅಂದರೆ ಸಾಕ್ರೆಟಿಸ್ ವಿಧಾನ ಅಂತೇಳಿ ಕೂಡ ಕರೀತಾರೆ. ನೆಕ್ಸ್ಟ್ ಬಂದುಬಿಟ್ಟು ನಾಟಕ ಅಭಿನಯ ಪದ್ಧತಿ. ನಾಟಕವೂ ಸಹ ಹಿಂದಿನ ಕಾಲದಲ್ಲಿ ಅಂದರೆ ಹೆಚ್ಚಿನ ಹಿಂದಿನ ಕಾಲ ಕಾಲದಲ್ಲಿ ಅಂದರೆ ಈ ಒಂದು ದಿನಮಾನಗಳಿಗಿಂತ ಹಿಂದೆ ಹೋದಾಗ ಹೆಚ್ಚಿನ ಪದ್ಧತಿ ಅಂದರೆ ನಾಟಕ, ಕತೆ, ಉಪನ್ಯಾಸ, ಪ್ರಶ್ನೋತ್ತರ ಪದ್ಧತಿ ಹೆಚ್ಚು ಹೆಚ್ಚಾಗಿ ಯೂಸ್ ಮಾಡ್ತಿದ್ರು. ಅನುಗಮನ ಪದ್ಧತಿ. ಅನುಗಮನ ಪದ್ಧತಿ ಅಂತಂದರೆ ನಿಮಗೆಲ್ರಿಗೂ ಗೊತ್ತೇ ಇರ್ತದೆ. ಅನುಗಮನ ಅಂದರೆ ಉದಾಹರಣೆಯಿಂದ ನಿಯಮ ಕಡೆ ಹೋಗುವುದು. ನೆಕ್ಸ್ಟ್ ಬಂದುಬಿಟ್ಟು ನಿಗಮನ ಪದ್ಧತಿ. ನಿಗಮನ ಅಂದರೆ ಅನುಗಮನಕ್ಕೆ ವಿರುದ್ಧವಾದ ಪದ್ಧತಿ, ಅಂದರೆ ನಿಯಮದಿಂದ ಉದಾಹರಣೆಗಳು. ಇದು ನಿಗಮನ ಅತ್ಯಂತ ಈಸಿಯಾಗಿ ನೆನಪಿಟ್ಕೋಬಹುದು. ಹೆಂಗಂದರೆ ನಿಗಮನ ಮತ್ತು ನಿಯಮ, ನಿಯಮದಿಂದ ಉದಾಹರಣೆ. ಸೊ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಎಷ್ಟು ವಿಧಾವ? ಆರು. ಕಥನ, ಉಪನ್ಯಾಸ, ಪ್ರಶ್ನೋತ್ತರ, ನಾಟಕಾಭಿನಯ, ಅನುಗಮನ ಮತ್ತು ನಿಗಮನ. ಇವಿಷ್ಟು ನೆನಪಿಕೊಂಡೆ ಅಂತಂದ್ರೆ ಎಕ್ಸಾಮ್ನಲ್ಲಿ ಈ ಕೆಳಗಿನಗಳಲ್ಲಿ ಯಾವುದು ಆಧುನಿಕ ಪದ್ಧತಿ ಅಂತ ಕೇಳಿದ್ರು ಸಹ ನಮಗೆ ಇವು ಆರು ಗೊತ್ತಿದ್ದು ಅಂತಂದರೆ, ಈಗ ಸಂಶೋಧನಾ ಪದ್ಧತಿ ಯಾವ ಪದ್ಧತಿಯಾಗಿದೆ, ಆಧುನಿಕ ಅಥವಾ ಸಾಂಪ್ರದಾಯಿಕ ಅಂತಂದರೆ, ಇಲ್ಲಿ ಸಾಂಪ್ರದಾಯಿಕದಾಗ ಆರು ಇರ್ತಾವಲ್ಲ, ಇವು ಆರು ನೆನಪಿಕೊಂಡೆ ಅಂದ್ರೆ ಉಳಿದಿವೆಲ್ಲ ಬರುವುದು ಯಾವ ಪದ್ಧತಿಗಳಲ್ಲಿ? ಆಧುನಿಕ ಪದ್ಧತಿಗಳಲ್ಲಿ. ಯಾವ್ಯಾವ ಬರ್ತಾವೆ ನೋಡೋಣ ಬರ್ರಿ. ಆಧುನಿಕ ಪದ್ಧತಿಯಲ್ಲಿ ಫಸ್ಟ್ ಬಂದುಬಿಟ್ಟು ಸಂಶೋಧನಾ ಪದ್ಧತಿ. ಇದಕ್ಕೆ ಏನಂತ ಕರಿತೀವಿ ಅಂದರೆ ಹ್ಯೂರಿಸ್ಟಿಕ್ ಮೆಥಡು. ಸೆಕೆಂಡ್ ಒನ್ನು ಆವಿಷ್ಕಾರ ಅಥವಾ ಅನ್ವೇಷಣಾ ಪದ್ಧತಿ. ಇದು ಅನ್ವೇಷಣಾ ಮತ್ತು ಹ್ಯೂರಿಸ್ಟಿಕ್ ಮೆಥಡ್ ಎಲ್ಲದ್ರ ಮೇಲೂ ನಾನು ಕ್ಲಾಸ್ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಇದ್ದರೆ ಹೋಗಿ ನೋಡಿ.
ಕ್ರೀಡಾ ಪದ್ಧತಿ playway method, fourth one kindergarten method, fifth one Montessori. So ಎಕ್ಸಾಮ್ನಲ್ಲಿ ಯಾವ ಕ್ವಶನ್ಸ್ ಬಂದದಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ಆಧುನಿಕ ಪದ್ಧತಿ ಅಂತ ಕೇಳಿದರು. ಅಂದ್ರೆ ಎಲ್ಲ ನಾಟಕ, ಅಭಿನಯ, ಕಥನ, ಪ್ರಶ್ನೋತ್ತರ ಅಂತ ಮೂರು ಸಾಂಪ್ರದಾಯ ಕೊಟ್ಟು ಇದು ಯಾವುದಂತಂದರೆ ಪಠ್ಯಪುಸ್ತಕ ಅಂತೇಳಿ ಕೊಟ್ಟಿದ್ದರು. ಸೊ ಹಾಗಾಗಿ ಇದು ಏನು ಪಠ್ಯಪುಸ್ತಕ ಒಂದು ಆಧುನಿಕ ಪದ್ಧತಿ. ದೃಕ್ಶ್ರವಣೋಪಕರಣಗಳ ಪದ್ಧತಿ, ಡಾಲ್ಟನ್ ಯೋಜನೆ, ಪ್ರಯೋಗಾಲಯ ಪದ್ಧತಿ, ಸ್ವಯಂ ಬೋಧಿನಿ ಸಾಮಗ್ರಿಗಳ ವಿಧಾನ, ಕಂಪ್ಯೂಟರ್ ಸಹಾಯಕ ಬೋಧನಾ ಪದ್ಧತಿ, ಪಾತ್ರ ನಿರ್ವಹಣಾ ವಿಧಾನ, ಮನೋವೈಜ್ಞಾನಿಕ ಆಟಗಳ ವಿಧಾನ. ಸೊ ಇವೆಲ್ಲವೂ ಆಧುನಿಕ ಪದ್ಧತಿಗಳು. ಇದರಲ್ಲಿ ನಾವು ಯಾವುದಾದ್ರೂ ಒಂದು ಪದ್ಧತಿ ಅಂದರೆ ಇಲ್ಲಿ ಹೆಚ್ಚು ಹೆಚ್ಚಿನದಾಗಿ ಯಾವುದಪ್ಪ ಅಂತಂದರೆ ಸಾಂಪ್ರದಾಯಿಕ ಪದ್ಧತಿ ನೆನಪಿಕ್ಕೋಬೋದು ನಾವು. ಯಾಕಂತಂದರೆ ಇದರಲ್ಲಿ ಕೇವಲ ಆರೇ ಆರು ಆರೇ ಆರು ಎಕ್ಸಾಂಪಲ್ಸ್, ಇವು ಆರು ನೆನಪಿಕ್ಕೊಂಡೇವು ಅಂತಂದರೆ ಆಧುನಿಕ ಪದ್ಧತಿಯಲ್ಲಿ ಯಾವ ಬರ್ತಾವಂತ ನಮ್ಗೆ ಈಸಿ ಗೊತ್ತಿರ್ತಾವೆ. ಸೊ ಸಾಂಪ್ರದಾಯಿಕದಾಗ ಯಾವ್ಯಾವ ಬರ್ತಾವೆ ಇನ್ನೊಂದು ಸರಿ ನೋಡ್ಕೋರಿ. ಕಥನ, ಉಪನ್ಯಾಸ, ನಾಟಕಾಭಿನಯ, ಪ್ರಶ್ನೋತ್ತರ, ಅನುಗಮನ, ನಿಗಮನ. ಇದರಲ್ಲಿ ಸಂಶೋಧನಾ, ಆವಿಷ್ಕಾರ ಅಥವಾ ಅನ್ವೇಷಣೆ, ಕ್ರೀಡಾ ಪದ್ಧತಿ, ಕಿಂಡರ್ ಗಾರ್ಡನ್, ಮೌಂಟೆನ್ಸರಿ, ಪಠ್ಯಪುಸ್ತಕ, ದೃಕ್ಶ್ರವಣೋಪಕರಣಗಳ, ಡಾಲ್ಟನ್, ಪ್ರಯೋಗಾಲಯ, ಸ್ವಯಂ ಬೋಧಿನಿ, ಕಂಪ್ಯೂಟರ್, ಪಾತ್ರ ನಿರ್ವಹಣಾ, ಮನೋವೈಜ್ಞಾನಿಕ. ಇದರಲ್ಲಿ ಹೆಚ್ಚಾಗಿ ಪಠ್ಯಪುಸ್ತಕದ ಮೇಲೇ ಕೇಳ್ಯಾರ, ಕ್ರೀಡಾ ಪದ್ಧತಿ ಮೇಲೆ ನೋಡ ಕೇಳ್ಯಾರ ಅಂತ ಹೇಳ್ಬೋದು. ಸೊ ಈ ಒಂದು ಪ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.